ಡಾಕ್ಟರ್ ಬಾಬು ಜಗಜೀವನರಾವ್ ಭವ್ಯವಾದ ಭವನವನ್ನು ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು, ಮಾಜಿ ಶಾಸಕರಾದ ಎಚ್ ಆಂಜನೇಯರವರು ಹಾಗೂ ನಿರ್ದೇಶಕರಾದ ಚಂದ್ರನಾಯಕ್ರವರ ನೇತೃತ್ವದಲ್ಲಿ ಈ ಸಮಾರಂಭದ ಪೂರ್ವಭಾವಿ ಸಭೆಯನ್ನು ಲೀಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ದಲಿತ ಮುಖಂಡರು ಪಾಲ್ಗೊಂಡು ಸಭೆಯನ್ನು ಯಶಸ್ವಿ ಮಾಡಿದರು.
ಗುರುತಿಸುವಂತಹ ಗ್ಯಾಲರಿಯನ್ನು ಕೂಡ ನಿರ್ಮಾಣ ಮಾಡಿದ್ದೇವೆ. ಸುಮಾರು ಆರು ನೂರು ವೆಹಿಕಲ್ಸ್, ಫೋರ್ ವೀಲರ್ ವೆಹಿಕಲ್ಸ್ ಗಳನ್ನ ಪಾರ್ಕ್ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಸೊ ಈ ರೀತಿ ಹಾಗೂ ವಿದ್ಯಾರ್ಥಿಗಳಿಗೋಸ್ಕರ ಟ್ರೈನಿಂಗ್ ಸೆಂಟರ್ ಪ್ರಾರಂಭಿಸೋದಕ್ಕೋಸ್ಕರ ಒಂದು ಬೃಹತ್ವಾದ ಲೈಬ್ರರಿಯನ್ನು ಕೂಡ ಆ ಜಾಗದಲ್ಲಿ ಆ, ಆ, ಕ- ನಿರ್ಮಾಣ ಮಾಡಲಾಗಿದೆ. ಹಾಗೆ ಐದು ಕ್ಲಾಸ್ ರೂಮ್ಗಳನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ದೇವೆ. ಹಾಗಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಭವನ, ವಿಶೇಷವಾಗಿರ್ತಕ್ಕಂಥ ವಿನ್ಯಾಸದಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸೆಂಟ್ರಲೈಸ್ ಎ ಸಿ ಇರ್ತಕ್ಕಂಥ ಈ ಭವನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು.